ತುಂಬಾ ರುಚಿ ರುಚಿಯಾಗಿರೋ, ತುಂಬ ಫ್ಲೇವರ್ಫುಲ್ ಆಗಿರೋ, ಸ್ವಲ್ಪ ಡಿಫ್ರೆಂಟ್ ಆಗಿರೋದು ಒಂದು ಸಾರಿನ ರೆಸಿಪಿ ತೊಗೊಂಡು ಬಂದಿದ್ದೀನಿ ಇವತ್ತು. ಹೇಗೆ ಮಾಡೋದು ನೋಡೋಣ ಬನ್ನಿ. ನಮಸ್ತೆ, welcome to ShimogaKitchen. ನಾನಿಲ್ಲಿ ಮೊದಲಿಗೆ ಒಂದು ಸ್ವಲ್ಪ ಕಾಳುಮೆಣಸು ಹಾಗೆ ಒಂದು ಸ್ವಲ್ಪ ಜೀರಿಗೆ ಎರಡನ್ನೂ ಹಾಕ್ಕೊಂಡು ಕುಟ್ಕೊಂಡು ನೈಸಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇವಾಗಲೇ ಗೊತ್ತಾಗಿರುತ್ತೆ ಏನು ರೆಸಿಪಿ ತೋರಿಸ್ತಾ ಇದ್ದೀನಿ ಅಂತ. ಪೈನಾಪಲ್ ರಸಮ್, ಪೈನಾಪಲ್ ಗೊಜ್ಜು ಅಥವಾ ಕಾಯಿ ರಸನ ಎಲ್ಲರೂ ತಿಂದೇ ತಿಂದಿರ್ತೀರ. ಇದೊಂದು ಸ್ವಲ್ಪ ಸ್ಪೆಷಲ್ ಆಗಿರೋ ಟೇಸ್ಟಲ್ಲಿ ರಸಮ್ ಮಾಡೋದು ತೋರಿಸ್ತಾ ಇದ್ದೀನಿ. ಜೀರಿಗೆ ಮತ್ತು ಕಾಳುಮೆಣಸು ಎರಡು ಕೊಟ್ಟು ಸೈಡಿಗೆ ಇಟ್ಕೊಂಡಿದ್ದೀನಿ. ಈಗ ಅರ್ಧ ಕಪ್ ಆಗೋಷ್ಟು ಪೈನಾಪಲ್ನ ಸಿಪ್ಪೆ ಎಲ್ಲ ತೆಗೆದು ಕ್ಯೂಬ್ಸ್ ಥರ ಹೆಚ್ಕೊಂಡು ಅದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ನೈಸಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ರುಬ್ಬಕ್ಕೆ ನೀರೇನು ಹಾಕೋದು ಬೇಡ, ಅದರಲ್ಲೇ ನೀರಿರುತ್ತೆ. ಈಗ ಒಂದು 2 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಕುಟ್ಟಿರೋ ಜೀರಿಗೆ ಮತ್ತು ಕಾಳುಮೆಣಸು ಪೌಡ್ರನ್ನು ಹಾಕ್ಕೊಂಡು ಒಂದೆರಡು ಹಸಿಮೆಣಸಿನ್ಕಾಯಿ ಸೀಳ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ. ಜೊತೆಗೆ ಒಂದು ಟೊಮೊಟೊ ಹಾಗೆ ಅರ್ಧ ಕಪ್ ಆಗುವಷ್ಟು ಪೈನಾಪಲ್ನು ಹಾಕಿದ್ದೀನಿ. ನೀವು ಹಸಿಮೆಣಸು ಮತ್ತು ಕಾಳುಮೆಣಸು ಜೀರಿಗೆನ ಯಾವುದ್ರ ಟೇಸ್ಟ್ ಒಂದು ಸ್ವಲ್ಪ ಜಾಸ್ತಿ ಬೇಕು ಅದನ್ನು ನೋಡಿಕೊಂಡು ಆಲ್ಟ್ರ್ ಮಾಡ್ಕೋಬೋದು. ಇಷ್ಟೇ ಅಳತೆ ಅಂತಿಲ್ಲ, ಹಸಿಮೆಣಸಿನ್ಕಾಯಿ ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಕಾಳುಮೆಣಸು ಬೇಕಾದ್ರೆ ಕಮ್ಮಿ ಹಾಕ್ಕೋಬೋದು. ಹಾಗೆ ಟೊಮೊಟೊ ಕೂಡ ಸಿಹಿ ಟೊಮೊಟೊ ಇರಲಿ, ಹುಳಿ ಟೊಮೊಟೊ ಬೇಡ. ಏಕೆಂದರೆ ಪೈನಾಪಲ್ ಒಂದು ಸ್ವಲ್ಪ ಹುಳಿ ಅಂಶ ಇರೋದ್ರಿಂದ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗುತ್ತೆ. ಸಿಹಿ ಟೊಮೊಟೊನೂ ಹಾಕ್ಕೊಂಡು ಇದಿಷ್ಟನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಪೈನಾಪಲ್ಲು ಮತ್ತು ಟೊಮೊಟೊ ಎರಡು ಬೇಯಬೇಕು ಅಲ್ಲಿ ತನಕ, ಅಂದರೆ ಟೊಮೊಟೊ ಮ್ಯಾಶ್ ಆಗೋ ತನಕ ಅದನ್ನ ಫ್ರೈ ಮಾಡ್ಕೋಬೇಕು. ಹಾಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನು, ಲೈಕು, ಕಮೆಂಟು, ಶೇರು ಎಲ್ಲ ನಮಗೆ ಮೋಟಿವೇಶನ್ ಇದ್ದಾಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಸ್ಕಿಪ್ ಮಾಡಿದ್ರೆ ಏನು ಮಾಡ್ತೀವಿ, ಏನೇನು ಹಾಕ್ತೀವಿ ಅಂತ ನೀಟಾಗಿ ಗೊತ್ತಾಗೋದಿಲ್ಲ. ಇದಿಷ್ಟನ್ನು ಫ್ರೈ ಆಗೋಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕಿದ್ರೆ ಒಂದು ಸ್ವಲ್ಪ ಬೇಗ ಬೇಯುತ್ತೆ. ಇದಕ್ಕೆ 1/4 ಸ್ಪೂನ್ ಆಗುವಷ್ಟು ಅರಿಶಿನನೂ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ನಾವು ರುಬ್ಕೊಂಡಿರೋ ಪೇಸ್ಟ್ ಇದೆಲ್ಲ ಪೈನಾಪಲ್ದು, ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಬಹುಶಃ ಪೈನಾಪಲ್ ರಸಮು ಎಲ್ರಿಗೂ ಹೊಸ ರೆಸಿಪಿ ಅಂದ್ಕೊಳ್ತೀನಿ. ನೀವು ಅಕಸ್ಮಾತ್ ಮುಂಚೆ ತಿಂದಿದ್ರೆ ಅಥವಾ ಟ್ರೈ ಮಾಡಿದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಪೈನಾಪಲಲ್ಲಿ ಬೇರೆ ಏನೇನು ಅಡುಗೆ ಮಾಡ್ತೀರಾ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ಈಗ ಪೈನಾಪಲ್ ರುಬ್ಕೊಂಡಿರೋ ಪೇಸ್ಟನ್ನು ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಹಸಿ ವಾಸನೆ ಹೋಗಬೇಕು, ಅಲ್ಲಿ ತನಕ ಒಂಚೂರು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ಪೈನಾಪಲ್ ರುಬ್ಬಿರೋವಂಥ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಶೇಕ್ ಮಾಡಿ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ 1 ಕಪ್ ಆಗುವಷ್ಟು ತೊಗರಿಬೇಳೆ ಬೇಯಿಸಿರೋದನ್ನು ಕೂಡ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಸೇರಿಸಿ ಸಾರಿನ ಕನ್ಸಿಸ್ಟೆನ್ಸಿಗೆ ಬೇಕಾಗುವಷ್ಟು ನೀರನ್ನು ಹಾಕ್ಕೊಂಡು ಉಪ್ಪು, ರಸಂ ಪುಡಿ, ಚೂರು ಬೆಲ್ಲ ಇದಿಷ್ಟನ್ನು ಹಾಕ್ಕೊಂಡು ಕುದಿಸ್ಬೇಕು ಚೆನ್ನಾಗಿ.
ನಾನಿಲ್ಲಿ ರಸಮ್ ಅಥವಾ ತಿಳಿ ಸಾರು ಪುಡಿ ಮನೇಲಿ ಮಾಡಿರೋದನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ನೀವು ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ತಿಳಿ ಸಾರಿನ ಪೌಡರ್ ರೆಸಿಪಿ ಕೂಡ ಹಾಕ್ತೀನಿ. ಇಲ್ಲ ಅಂತಂದರೆ ನೀವು ಮನೇಲಿ ಯಾವ ರಸಂ ಪುಡಿ ಅಥವಾ ತಿಳಿ ಸಾರು ಪುಡಿ ಉಪಯೋಗಿಸ್ತೀರಲ್ಲ ಅದನ್ನೇ ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ಇದು ತುಂಬ ಚೆನ್ನಾಗಾಗುತ್ತೆ. ಬರೀ ಅನ್ನಕ್ಕೆ ಮಾತ್ರ ಅಲ್ಲ, ಕುಡಿಯೋಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಮಳೆಗಾಲದಲ್ಲಿ ಎಲ್ರಿಗೂ ಕಫ, ಕೆಮ್ಮು, ನೆಗಡಿ ಕಂಪ್ಲೇಂಟ್ ಜಾಸ್ತಿ. ಏನು ಕುಡಿದ್ರೂ ಅದು ಕಮ್ಮಿ ಆಗಲ್ಲ. ಇದರಲ್ಲಿ ಪೈನಾಪಲ್ ಕೂಡ ಇರೋದ್ರಿಂದ ಕಫ ಕತ್ತರಿಸಿ ಹೋಗುತ್ತೆ. ಕಾಳುಮೆಣಸು ಜೀರಿಗೆ ಹಾಕಿರೋದ್ರಿಂದ ದೇಹನ ಬ್ಯಾಲೆನ್ಸ್ ಮಾಡೋಕ್ಕೂ ಹೆಲ್ಪ್ ಮಾಡುತ್ತೆ. ನಾನಿಲ್ಲಿ ಈ ಸಾರಿಗೆ ಒಂದು ಸ್ವಲ್ಪ ಕಾಯಿ ಹಾಲನ್ನ ಕೂಡ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಹಾಕ್ಕೋಬೋದು, ಇಲ್ಲದೇ ಇದ್ರಿಲ್ಲ. ಕಾಯಿ ಹಾಲು ಹಾಕಿದ್ರೆ ತುಂಬ ಚೆನ್ನಾಗಾಗತ್ತೆ ಟೇಸ್ಟು ಅಂತ ಹಾಕಿದ್ದೀನಿ. ಬೇಡ ಅನ್ಸಿದ್ರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಇಲ್ಲಿ ನಾನು ಉಪ್ಪು ಹಾಕಿದ್ದೀನಿ ಮುಂಚೆನೇ, ಹಾಗಾಗಿ ಮತ್ತೆ ಹಾಕ್ತಾಯಿಲ್ಲ. ನಾನು ಟೊಮೊಟೊ ಮತ್ತು ಪೈನಾಪಲ್ ಬೇಯಬೇಕಾದ್ರೇ ಉಪ್ಪು ಹಾಕ್ಕೊಂಡಿದ್ದೆ, ಹಾಗಾಗಿ ಇಲ್ಲಿ ಮತ್ತೆ ಹಾಕಿಲ್ಲ. ಇದಿಷ್ಟನ್ನು ಸೇರಿಸಿ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ನೋಡಿ, ಈ ಥರ ಮಧ್ಯ ಕುದಿ ಬರ್ತಾ ಇದೆ. ನಮ್ಮಲ್ಲಿ ನಮ್ಮ ಅಜ್ಜಿ ಯಾವಾಗಲೂ ಹೇಳ್ತಾಯಿದ್ರು, ತಿಳಿ ಸಾರು ಮಾಡುವಾಗ ಯಾವಾಗಲೂ ಮಧ್ಯ ಕುದಿ ಬಂದರೆ ಸಾರು ತುಂಬ ಚೆನ್ನಾಗಾಗಿರುತ್ತೆ ಟೇಸ್ಟು ಅಂತ ಅರ್ಥ ಅಂತೆ. ನಿಮಗೂ ಇದು ಗೊತ್ತಿದೆಯಾ? ನಿಮ್ಮ ಮನೇಲೂ ದೊಡ್ಡೋರು ಯಾರಾದರೂ ಹೇಳ್ತಿದ್ರಾ ಅಂತ ಕಮೆಂಟ್ ಮಾಡಿ. ಇಲ್ಲಿ ಒಗ್ಗರಣೆ ಸೌಟು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಇಂಗು, ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡು ಸಾಸಿವೆ ಚಟಪಟ ಅಂತಂದ್ರ ಮೇಲೆ ಅದನ್ನು ತೆಗೆದು ಸಾರಿಗೆ ಹಾಕ್ಕೋಬೇಕು. ಸಾರು ಹೇಗಿದ್ರೂ ಕುದಿ ಬರ್ತಾ ಇದೆ. ಕುದೀತಾ ಇರೋ ಸಾರಿಗೆ ಈ ಒಗ್ಗರಣೆನೂ ಆ್ಯಡ್ ಮಾಡಿಕೊಂಡು ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಒಲೆ ಆಫ್ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಈ ಸಾರು. ನಮ್ಮಲ್ಲೆಲ್ಲ ಖುಷಿಯಿಂದ ತಿಂತಾರೆ. ನೀವು ಎಲ್ಲ ಟ್ರೈ ಮಾಡಿ ನೋಡಿ, ಡಿಫ್ರೆಂಟಾಗಿರುತ್ತೆ. ಯಾವಾಗಲೂ ಗೊಜ್ಜು ಕಾಯಿ ರಸದ ಬದಲು ಈ ಥರ ರಸಂ ಕೂಡ ಮಾಡ್ಬೋದು ಪೈನಾಪಲಲ್ಲಿ. ಮಾಡಿ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ. Thank you.